ಬೆಳಗ್ಗೆಲೆ ಏನ್ ಚಳಿ ಇರ್ತಪ್ಪ. 10 ಗಂಟೆ ಆಗಕ್ಕಿಲ್ಲ. 10 ಗಂಟೆಯಿಂದ ಮಧ್ಯಾಹ್ನ 3:30 ತನಕ ಬಿಸಿಲು ರಮ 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 ಅಂತಿರುತ್ತತ್ಲಾಗೆ. ಇವತ್ತು ಬೇರೆ ಭಾನುವಾರ. ಕೋಳಿ ತಿನ್ನೋಣ ಅಂತಂದ್ರೆ ಆಹಾ ಹಾ, ಈ ಸೆಕೆ ಕೋಳಿ ತಿಂದ್ಬಿಟ್ರೆ ಏನಿಲ್ಲ, ಬೇರೆ ಕಿತ್ಕೊಳ್ಳೋದೆ. ಆರೋಗ್ಯನ ಕಾಪಾಡ್ಕೋಬೇಕು ಅಂತಂದ್ರೆ ಬಾಯ್ಲರ್ ಕೋಳಿಯಿಂದ ಸ್ವಲ್ಪ ದೂರ ಇರ್ಬೇಕು ನಾವು. ಗಟ್ಟಿ ಕೋಳಿನ ಅಷ್ಟೇ ಜಾಸ್ತಿ ತಿನ್ನೋಕೆ ಹೋಗ್ಬಾರ್ದು. ಎಷ್ಟೊತ್ತಿದ್ರು ಇವಾಗ ಮೊಸರು, ಮಜ್ಜಿಗೆ, ತಿಳಿ ಸಾರು ಅಂದ್ಕೊಂಡೇ ಇರಬೇಕು. ಈ ಮಟ ಮಟ ಮಧ್ಯಾಹ್ನ ಜಾಸ್ತಿ ಮಸಾಲೆ ಪದಾರ್ಥಗಳನ್ನ ತುಂಬಿದ ಅಡುಗೆನ ಊಟ ಮಾಡಕ್ ಹೋಗ್ಬಾರ್ದು. ಓ, ಏನ್ ಕುರಿಗಾಯಿ ಶೇಖರಪ್ಪನವರು, ಹಾ, ಇಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ ಇಲ್ಲಿ? ಏನು panchayat Electtion ಅನೌನ್ಸ್ ಆಗ್ತಾ ಬಂತಲ್ಲ, ಹಾ, ಹಂಗಾಗಿ ಏನಾರು ಇನ್ನೊಂದು 6 ತಿಂಗಳಲ್ಲಿ panchayat Electtion ಆಗುತ್ತೆ. ಹೆಂಗಿದ್ರು panchayat ಪರಮೇಶ್ವರಣ್ಣವ್ರ ಮನೆ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ, ಹಾ, ಅಣ್ಣ ನೀವು ನಿಂತ್ಕೊಬೇಡ್ರಿ, ನಾನು ನಿಂತ್ಕೊಂತೀನಿ ಅಂತ ಏನಾರು ಹೇಳಕ್ ಬಂದ್ರ ನೀವು ಇವತ್ತು? ಯೋ ಕೊಟ್ರಿ, ಹತ್ರ ಬರಲ್ಲ ಇಲ್ಲಿ, ಹತ್ರ ಬರಲ್ಲ ಇಲ್ಲಿ. ಇದ್ಯಾಕಣ ಹಿಂಗ ಹತ್ರ ಬಂದ ಕರ್ದೆ? ಲೇ ಕೊಟ್ರಿ, ಸುಮ್ನಿರಲ್ಲ. ಯಾಕ್ಲ ಇಲ್ದೇ ಇರೋ ಕಡೆ ಜಗಳ ಯಾಕ್ಲ ತಂದಿಕ್ತೀಯ? ಹಾ, ನಾನು panchayat ನಿಲ್ತೀನಿ, ನೀನ್ ನಿಲ್ಬೇಡ ಕಣ ಅಂತ ನಾನು ನಿನ್ನ ಹತ್ರ ಬಂದೇನೋ ಹೇಳಿದ್ನೆ? ಇದನ್ನ ಅವಯ್ಯ ತಲೆಗೆ ಹಾಕೊಂಡತ್ಲಾಗೆ ನನ್ನ ಹತ್ರ ಜಗಳಕ್ಕೆ ಬೀಳಿ ಅಂತ ಹೇಳ್ಬಿಟ್ಟು ನೀನೇನೋ ಪ್ಲಾನ್ ಮಾಡ್ಕೊಂಡಿದ್ರೆ ನೋಡಪ್ಪ, ನಾನು ಯಾವ ಎಲೆಕ್ಷನಿಗೆ ಪಲೆಕ್ಷನಿಗೆ ಏನಕ್ಕೂ ನಿಲ್ಲಲ್ಲ. ಯಾರು ನಿಲ್ತಾರೋ ಒಳ್ಳೆ ವ್ಯಕ್ತಿಗಳಿಗೆ ಓಟ್ ಹಾಕ್ತೀನಿ. ಹಾ, ಅದರಲ್ಲೂ ಮೊದಲನೇದಾಗಿ ಪರಮೇಶ್ವರನಿಗೆ ಓಟ್ ಹಾಕ್ತೀನಿ. ನೀನು ಇಲ್ದಿರೋ ಜಗಳಗಳನ್ನ ತಂದಿಕ್ಬೇಡಪ್ಪ ನೀನು. ಹಾ, <laughs> ಸುಮ್ಮನೆ ತಮಾಷೆ ಮಾತಾಡ್ಸ್ದೆ ಅಣ್ಣ. ಹಾ, ಬೇಜಾರು ಮಾಡ್ಕೊಂಬಿಟ್ಟೆ. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಬೇಡ, ಬೇಜಾರು ಮಾಡ್ಕೋಬಾರ್ದು ಕಣ. ನೀನು ಒಳ್ಳೆ ಚೆನ್ನಾಗಾಯ್ತು ಬಿಡತ್ಲಾಗೆ. ನಮ್ಮ panchayat ಪರಮೇಶ್ವರಣ್ಣನ ಗೆದ್ದು ಅತ್ಲಾಗೆ ಊರು ಉದ್ಧಾರ ಮಾಡಕ್ ಹತ್ತದಾನೆ. ಹಾ, ಪಾಪ ನೀವ್ ಯಾಕೆ ನಿಂತ್ಕೊಂತೀರ ಹೇಳ್ರಿ? ನಿಮ್ಗಿರೋ ಕುರಿಗಳು ನೋಡ್ಕೊಳಕ್ಕೆ ಟೈಮ್ ಇಲ್ಲ. ಇನ್ನು Electtion ಪಲೆಕ್ಷನ್ ಅಂತ ಹೇಳ್ಬಿಟ್ಟು panchayat ಕಚೇರಿ ಜನ ಅಂತ ಎಲ್ಲಿ ಓಡಾಡ್ತೀರ ಹೇಳ್ರಿ ನೀವು? ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ ನಾನು, ಬೇಜಾರು ಮಾಡ್ಕೊಬೇಡ್ರಿ. ಎಲ್ಲೋ ಏನೋ ಎಡವಟ್ಟಾಯ್ತು ಅನ್ನಂಗೆ ಮಾತಾಡ್ಬಿಡ್ತೀಯಪ್ಪ ಅತ್ಲಾಗೆ. ನಾವು ಸಾಧಾರಣ ಮನುಷ್ಯರು. ಯಾರು ನೀವೇ ಸಾಧಾರಣ ಮನುಷ್ಯರೇ? ಸುಮ್ಮನೆ ಅತ್ಲಾಗೆ. ಹಾ, 70-80 ಕುರಿ ಇಟ್ಕೊಂಬಿಟ್ಟು ಸಾಧಾರಣ ಮನುಷ್ಯರು ಅಂತ ಹೇಳ್ತೀರಾ. ನಿಮ್ಮ ಹತ್ರ ಇರೋ ಒಂದು ಕುರಿ ಕಮ್ಮಿ ಅಂತಂದ್ರೆ 20,000ಕ್ಕೆ ಹೋಗುತ್ತೆ. ಹಾ, ಇನ್ನು 70 ಕುರಿ ಎಷ್ಟಾಕನ? ಹಾ ಹಾ ಹಾ, ಹತ್ತತ್ರ ನೋಡ್ರಿ. ಹಾ, ದೊಡ್ಡ ಶ್ರೀಮಂತ್ರೆ ನೀವು. ಯಾರು ಇಲ್ದೋರೆ ಏನು ಇಲ್ಲ ಅಂತ ಹೇಳ್ಕೊಳ್ಳೋದು. ಎಲ್ಲ ಏನು ಇಲ್ದೋರು ಎಲ್ಲ ಐತೆ ಅಂತಾರೆ. ಲೇ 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 ಕೊಟ್ರೇಶಿ, ನೀನು ಎಲ್ಲಾರ ಮಾಡಿ ಏನಾರ ಮಾಡಿ ನಮ್ಮನ್ನು ತೆಗೆದಾಕ್ಬಿಡ್ತೀಯ ಕಣಲ್ಲ ನೀನು. ಹಾ, ನಿನ್ನ ಹತ್ರ ಮಾತಾಡೋದೇ ಡೇಂಜರು ಕೆಲವೊಂದ್ಸರಿ. ಹಾ, ನಾನು ಇವತ್ತು ಇತ್ತೀಚೆಗೆ ಹೀಟ್ ಜಾಸ್ತಿ ಆಗ್ಬಿಡ್ತಲ್ಲ ಬತ್ಲಾಗೆ, ಬಿಸಿಲು ಜಾಸ್ತಿ ಆಗ್ಬಿಡ್ತತ್ಲಾಗೆ, ಅದಕ್ಕೆ ಕುರಿ ಕೋಳಿನ ತಿನ್ನೋದು ಬಿಟ್ಬಿಟ್ಟಿದ್ದೀನಿ. ಸೊಪ್ಪು ಸೆದೆ ತರಕಾರಿ, ಮಜ್ಜಿಗೆ, ಹುಳಿ, ತಿಳಿ ಸಾರು, ಇವನ್ನ ಊಟ ಮಾಡ್ಕೊಂಡಿದ್ದೀನಿ ನಾನು. ಹಂಗಾಗಿ ಏನೋ ಸ್ಪೆಷಲ್ ಆಗಿ ಏನಾರ ಮಾಡಿದ್ರೆ ಅಂತ ಹೇಳ್ಬಿಟ್ಟು panchayat ಪರ್ಮಿಷನ್ ಅದಾವ ಬಂದು ಮಾತಾಡೋಣ ಅಂತ ಕಾಲಿಟ್ನಪ್ಪ. ಎಲ್ಲಿದ್ದೋ ಏನೋ ದಡಾರ್ನೆ ಬಂದ್ಬಿಟ್ಟೆ ನೀನು.
ಓ, ಹೀಗೋ ಸಮಾಚಾರ. panchayat ಪರಮೇಶ್ವರಣ್ಣ ಎಲ್ಲಿರ್ತಾಣ ಅತ್ಲಾಗೆ? ಎಲ್ಲಿ ಜನಗಳ ಜೊತೆ ಬೆರ್ತ್ಕೊಂಡು ಅತ್ಲಾಗೆ Electtion ಬಗ್ಗೆ ಮಾತಾಡ್ಕೊಂಡು ಏನೇನೋ ಒಳ್ಳೆ ಕೆಲಸಗಳು ಮಾಡಕ್ ಹೋಗಿರುತ್ತೆ. ಇಲ್ಲೆಲ್ಲಿರುತ್ತೆ? ಓ, ಹೌದಾ, ಹಂಗ? ಶೇಖರಣ್ಣ, ಕೊಟ್ರಪ್ಪಣ್ಣ, ಏನ್ ಇಲ್ಲಿ ಇಬ್ರು ನಿಂತ್ಕೊಂಡಿದ್ದೀರಾ? ಯಾರು? ಓ, ಅಲಮೇಲಮ್ಮನವರು. ಏನ್ ಸಮಾಚಾರ? ಪರಮೇಶ್ವರಣ್ಣ ಮನೆ ಮುಂದೆ ಬಂದ್ಬಿಟ್ಟಿದ್ದೀರಾ? ಏನೋ ಪಂಕಜಕ್ಕ ಬೇಕಾ ನಿಮಗೆ? ಕೊಟ್ರೇಶಣ್ಣ, ನಾನು ಪಂಕಜಕ್ಕಂತಾಗ ಕಾಫಿ ಪುಡಿ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಕಾಫಿ ಪುಡಿ ಖಾಲಿ ಆಗಿತ್ತು. ಕಾಫಿ ಪುಡಿ ಜೊತೆಗೆ ರಾಗಿ ಹಿಟ್ಟು ಒಂದು ಸ್ವಲ್ಪ ಇಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ನೋಡಿದ್ರೆ ಪಂಕಜಕ್ಕ ಮತ್ತೆ ಪರಮೇಶ್ವರಣ್ಣರ ಮನೆ ಮುಂದೆ ನೀವು ಅಲ್ಲಿ ಬೆಳಗ್ಗೆ ಬಂದು ನಿಂತ್ಕೊಂಡಿದ್ದೀರಲ್ಲ, ಏನ್ ಸಮಾಚಾರ? ನಾನು ಹಿಂಗೆ ಮಾತಾಡ್ಕೊಂಡು ಹೋಗ್ತಿದ್ದೆ. ನಮ್ಮ ಕುರಿಗಾಹಿ ಶೇಖರಪ್ಪನವರು ಬಂದ್ಬಿಟ್ಟಿದಾರೆ ಅತ್ಲಾಗೆ, ಪರಮೇಶ್ವರಣ್ಣ ಅಂತ ಏನೋ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು. ಈ ಪರಮೇಶ್ವರಣ್ಣ ನೋಡಿದ್ರೆ ಎಲ್ಲೋ ಹೋಗ್ಬಿಟ್ಟೈತೆ. ಎಲ್ಲೋ ಕಾಣಿಸ್ತಾನೆ ಇಲ್ಲ. ಹಂಗಾಗಿ ನಾನು ಹೇಳ್ತಾ ಇದ್ದೆ, ಪರಮೇಶ್ವರಣ್ಣ ಇಲ್ಲಿಲ್ಲ, ಊರ್ ಮುಂದೆ ಹೋಗಿರ್ತಾರೆ, ಅಲ್ಲಿ ಸಿಗ್ತಾರೆ ನಡೀರಿ ಅಂತ ಅಂದೆ ನಾನು. ಆಯ್ತು, ಇರ್ಲಿ ಬಿಡ್ರಿ. ಪಂಕಜಕ್ಕ, ಪಂಕಜಕ್ಕ, ಬರ್ರಿ ಹೊರಕ್ಕೆ. ನಾನು ಬಂದಿದ್ದೀನಿ ಅಲ್ವಮ್ಮ, ಬರ್ರಿ ಒಂಚೂರು ಹೊರಗಡೆ. ಆಗಳ ಏನ್ ಇಷ್ಟೊಂದು ಜನ ಸೇರಿದಾರೆ? ಕೊಟ್ರೇಶಣ್ಣ, ಶೇಖರಣ್ಣ, ಆಗಳ ಇವಳು ಅಲ್ಮೇಲಮ್ಮನ ಬಂದ್ಬಿಟ್ಟಿದ್ದಾಳೆ. ಏನೋ ಸಮಾಚಾರ? ಏನೋ ಸಮಾಚಾರ? ಏನಾಗಬೇಕಾಯ್ತಣ್ಣ? ಹೇಳ್ರಿ. ನಮ್ಮ ಯಜಮಾನ್ರು ಇಲ್ಲ, ಊರ್ ಮುಂದಕ್ಕೆ ಹೋಗಿದ್ದಾರೆ. ಬರೋದು ಇನ್ನೊಂದು ಗಂಟೆ ಆಗುತ್ತೆ. ಕುತ್ಕೊಳ್ರಿ, ಬರ್ರಿ. ಒಂದು ಗಂಟೆ ಬಿಟ್ಟು ಅವರೇ ಬರ್ತಾರೆ. ಆಮೇಲೆ ಬೇಕಾದ್ರೆ ಏನೋ ಸಮಾಚಾರ ಅಂತ ಮಾತಾಡಿರುತ್ತೆ. ತುಂಬಾ ಏನಾರ ಅರ್ಜೆಂಟ್ ಇತ್ತು ಅಂತಂದ್ರೆ ನನ್ನ ಹತ್ರ ನೀವು ಹೇಳ್ರಿ ಅತ್ಲಾಗೆ. ನಾನೇ ಬಂದಾಗ ಅವ್ರಿಗೆ ಹೇಳ್ತೀನಿ. ಅಕ್ಕ, ಇರ್ಲಿ ಬಿಡ್ರಿ, ಏನ್ ತೊಂದರೆ ಇಲ್ಲ. ನಾವು ಪರಮೇಶ್ವರನ ಹತ್ರನೇ ಮಾತಾಡ್ಕೊಳ್ತೀವಿ. ನಾವು ಪರಮೇಶ್ವರಣ್ಣ ಏನ್ ಮಾಡ್ತಿದಾರೆ, ಎತ್ ಮಾಡ್ತಿದಾರೆ, ಇವತ್ತು ಭಾನುವಾರ ಅಲ್ಲ, ಹಿಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಂಗಾಗಿ ನಾವು ಪರಮೇಶ್ವರನ ನೋಡ್ಬೇಕಾಗಿತ್ತು, ಇನ್ನು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ಬೇಕಾಗಿತ್ತು. ಇವತ್ತೇನು ಕುರಿಗೇನು ಹೋಗಲ್ಲ ನಾನು. ಹಂಗಾಗಿ ಪರಮೇಶ್ವರನ ನೋಡಕ್ ಬಂದೆ ನಾನು. ಈ ಕೊಟ್ರಿ ಇದಾನಲ್ಲ, ಈ ಕೊಟ್ರಿ ಏನೋ ಮಾತಾಡ್ಬೇಕು, ಭಾಳ ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಅಂತಿದ್ದ. ಹಂಗಾಗಿ ನಾನು ಕೊಟ್ರಿ ಅಲ್ಲೇ ಹೋಗಿ ಕಾಣ್ತೀವಿ ಬಿಡ್ರಿ ಪರಮೇಶ್ವರನ. ಹ್ಞೂ ಕಣಕ್ಕ, ಪಂಕಜಕ್ಕ, ನಾವು ಹೋಗ್ಬಿಟ್ಟು ಅಲ್ಲೇ ಕಾಣಿಸ್ತೀವಿ ಬಿಡ್ರಿ ಅತ್ಲಾಗೆ. ನಮ್ಮ ಪರಮೇಶಣ್ಣ ಒಂದ್ 5 ನಿಮಿಷ ಮನೆಗಿದ್ರೆ ಹೆಚ್ಚದು. ಮನೆಗಿರಲ್ಲ. ಯಾವಾಗಲೂ ಜನಸೇವೆ ಜನಸೇವೆ ಅಂತ ಹೇಳ್ತಿರುತ್ತೆ, ಹೊರಗಡೆ ಇರುತ್ತೆ. ನಾವು ಊರ್ ಮುಂದೆನೆ ಹೋಗಿ ಕಾಣ್ತೀವಿ ಬಿಡ್ರಿ ಪರಮೇಶಣ್ಣನ. ಈ ಪಾಪ ಅಲ್ಮೇಲಮ್ಮರು ಬಂದೇ ನೋಡ್ರಿ, ಪಾಪ ಏನೋ ವಿಚಾರಿಸ್ಕೊಳ್ರಿ. ಏನೋ ಬೇಕಂತೆ, ಪಾಪ ವಿಚಾರಿಸ್ಕೊಳ್ರಿ. ನಾವಿನ್ ಬರ್ತೀವಿ, ಅಲ್ಲೇ ಕಾಣ್ತೀವಿ. ಅಲ್ಲೇ ನಿಂತಿದ್ಯಲ್ಲ ಅಮ್ಮ, ಬಾರೆ ಕಟ್ಟೆ ಮೇಕೆ. ಕಟ್ಟೆ ಮೇಲೆ ಬಾರೆ. ಬಂದಮ್ಮ. ನನಗೆ ಒಂಚೂರು ಕಾಫಿ ಪುಡಿ ಆಗೋಗಿತ್ತು, ಅದ್ರ ಜೊತೆಗೆ 2 ಬಟ್ಲು ರಾಗಿ ಹಿಟ್ಟು ಬೇಕಾಗಿತ್ತು. ಬಂದಮ್ಮ ಅತ್ಲಾಗೆ. ಹೆಂಗಿದ್ರು ನೀವು ಪಂಚಾಯತರಲ್ವೇ, ಎಲ್ಲ ವಸ್ತುಗಳು ನಿಮ್ಮಲ್ಲಿ ಸ್ಟಾಕ್ ಇರ್ತವೆ. ಹಂಗಾಗಿ ನನಗೆ 2 ಬಟ್ಲು ರಾಗಿ ಹಿಟ್ಟು ಬೇಕಾಗಿತ್ತು. ನಾನು ತಕೊಂಬಂದ ಕೂಡಲೇ ವಾಪಸ್ ಕೊಟ್ಬಿಡ್ತೀನಿ ರಾಗಿ ಹಿಟ್ಟು, ಕಾಫಿ ಪುಡಿನ. ಈಗ ಅರ್ಜೆಂಟು ಅಲ್ಲಿಗೆ ಹೋಗೋಕ್ಕಾಗಲ್ಲ ನಾನು, ಅದಕ್ಕೆ ನಿಮ್ಮನ್ನು ಕಂಡು ಇಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಒಂಚೂರು 2 ಬಟ್ಲು ರಾಗಿ ಹಿಟ್ಟು ಕೊಡಕ್ಕ. ಅಯ್ಯ, ಅಷ್ಟೇ ತಾನೆ? ನಿನಗೇನು ರಾಗಿ ಹಿಟ್ಟು ಬೇಕು, ಕಾಫಿ ಪುಡಿ ಬೇಕಲ್ವಾ? ನಾವೊಂದು 5-6 ಪ್ಯಾಕೆಟ್ ಕಾಫಿ ಪುಡಿ ಪ್ಯಾಕೆಟ್ ತಂದಿದ್ದೀವಿ. ತಗ, ಅದ್ರಾಗ ಒಂದು ತಾಂಡೋಗಿವಂತೆ. ರಾಗಿ ಹಿಟ್ಟು ಜಾಸ್ತಿ ಏನಿಲ್ಲ, ಆಲೆ ಮುಗಿಯಕ್ ಬಂದೈತೆ. ಏನು 2 ಬಟ್ಲಾಗಲ್ಲ, ಒಂದು ಬಟ್ಲು ಸಿಗುತ್ತೆ, ತಾಂಡೋಗಮ್ಮ. ಬೇಕಿದ್ರೆ ಆಮೇಲೆ ಸಂಜೆ ಇನ್ನೊಂದು ರೌಂಡ್ ಬಾ, ಇನ್ನೊಂದು ಬಟ್ಲು ಬೇಕಾದ್ರೆ ಕೊಡ್ತೀನಿ. ಅಷ್ಟೊತ್ತಿಗೆ ತರಿಸಿಟ್ಟಿರ್ತೀನಿ, ಇನ್ನೊಂದು ಬಟ್ಲು ರಾಗಿ ಹಿಟ್ಟು ತಾಂಡೋಗಿವಂತೆ.
ಕುತ್ಕ ಹೋಗಿ ಬಂತೆ. ಓಹೋ, ಏನು ಈಗಲೇ ರಾಗಿ ಹಿಟ್ಟು ಹಾಕಿ ಮುದ್ದೆ ಮಾಡಿ ಇಟ್ಬಿಡ್ತಾಳೆ. ಒಂದ್ ಸ್ವಲ್ಪ ಕುತ್ಕ ಮಾತಾಡೋಗಿ ಬಂತೆ. ಭಾಳ ದಿವಸ ಆಯ್ತು, ಭಾಳ ದಿವಸ ಆದ್ಮೇಲೆ ಮನೆ ಬಂದಿದ್ಯಾ, ಕುತ್ಕ. ಒಳಗಿದ್ದು ಚಳಿ ಚಳಿ ಆದಾಗ ಆಗೈತೆ, ಈ ಬಿಸಿಲಿಗೆ ಒಂದ್ ಸ್ವಲ್ಪ ಕುತ್ಕೊಂಡಂಗೆ ಆಗೈತೆ. ಬಾಯಲ್ಲಿ ಕುತ್ಕ. ಏನ್ ಸಮಾಚಾರ? ಹಾ, ಮುದ್ದೆ ಮಾಡ್ತೀನಿ ಅಂದಿದ್ಯಾ, ಅದ್ರ ಜೊತೆಗೆ ಏನ್ ಮಾಡ್ತೀಯ ಇವತ್ತು? ಮಟನ್ ಚಿಕನ್? ಹಾ, ಮಟನ್ ಸಾರ ಎಲ್ಲ ಮೊಟ್ಟೆ, ಹಾ ಎಲ್ಲ ಮಟನ್, ಎಲ್ಲ ಮೀನು, ಎಲ್ಲ ಕೋಳಿ. ಸುಮ್ಮನೆ ಇರಕ್ಕಾತ್ಲಾಗೆ. ಬೆಳಗ್ಗೆ ಹೊತ್ತು 8 ಗಂಟೆ 9 ಗಂಟೆ ಅಷ್ಟೊತ್ತಿಗೆ ಚಳಿ ಆದ್ರೂ ಇನ್ನು ಇಬ್ನಿ ಬೀಳೋದಿನ ಮುಗ್ದೇ ಇರಲ್ಲ. 10 ಗಂಟೆಗೆ ಆಲೆ ಬಿಸಿಲು ರವ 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 ಅಂತಿರ್ತತ್ಲಾಗೆ. 3:30 4 ಗಂಟೆ ತನಕ ಬಿಸಿಲು ತಡೆಯೋಕ್ಕಾಗಲ್ಲ. ಈ ಒಂದು ಬಿಸಿಲಲ್ಲಿ ನಾವು ಹಿಂಗೆಲ್ಲ ತಿಂದು ಬಿಟ್ರತ್ಲಾಗೆ ಏನಿಲ್ಲ, ಬೇರೆ ಕಿತ್ಕೊಳ್ಳೋದೆ ಕಣಕ. ಅದಕ್ಕೆ ನಾವೇನ್ ಮಾಡಿದೆ ಗೊತ್ತೇ, ಸಬ್ಬಾಕ್ಸೆ ಸೊಪ್ಪು ತಂದಿದ್ದೀನಿ. ಸಬ್ಬಾಕ್ಸೆ ಸೊಪ್ಪು ತಂದು ಸೋಸಿ ಮುದ್ದೆ ಮಾಡಿಬಿಡ್ತೀನಿ. ಆ ಮುದ್ದೆಗೂ ಬಸ್ಸಾರ್ಗೂ, ಸಬ್ಬಾಕ್ಸೆ ಸೊಪ್ಪಿನ ಬಸ್ಸಾರ್ಗೂ ಹೇಳಿ ಮಾಡ್ಸಂಗಿರುತ್ತೆ. ಸೊಪ್ಪಿಗೆ ಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ರೆ ಅಬ್ಬಬ್ಬಬ್ಬ, ಅದಕ್ಕಿಂತ ಮೃಷ್ಟಾನ ಬೇರೆದೊಂದಿಲ್ಲ ಸುಮ್ಮನಿರಕ. ಭಾಳ ದಿವಸ ಆಯ್ತು ಸಬ್ಬಾಕ್ಸೆ ಸೊಪ್ಪನ್ನ ಊಟ ಮಾಡಿ, ಇವತ್ತು ಉಂಡು ಬಿಡ್ತೀನಿ ನಾನು. ನೀನು ರುಚಿಯಾದಳ ಕಣೆ ನೀನು. ಭಾಳ ರುಚಿಯಾದಳ ನೀನು. ಸಬ್ಬಾಕ್ಸೆ ಸೊಪ್ಪು ಆದ್ಮೇಲೆ ನನಗೊಂದು ಲೋಟ ತಂದು ಕೊಡು. ಹಂಗೆ ಸೊಪ್ಪು ಒಂದ್ ಸ್ವಲ್ಪ ತಂದು ಕೊಡತ್ಲಾಗೆ. ನಾನು ಅಷ್ಟೇ ಸಬ್ಬಾಕ್ಸೆ ಸೊಪ್ಪನಾಗೆ ಊಟ ಮಾಡಿ ಭಾಳ ದಿವಸ ಆಯ್ತು. ತರ್ಸೋದಂದ್ರೆ ಈ ಹಬ್ಬ ಹೋಗಿ ಊರ್ ಮುಂದೆ ನಿಂತ್ಕೊಂಡೈತೆ. ಬೆಳಗ್ಗೆ ಒಂದು ಟೀ ಕಾಫಿ ಕುಡಿಯೋಣ, ಮನೇಲಿ ಒಂದ್ಸಲ ಕೆಲಸ ಮಾಡೋಣ ಅಂದಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಅಲ್ಲದ ಮಗ ತಕೊಂಡು ಟೀನು ಕುಡಿದಂಗೆ ಹೋಗಿ ಊರ್ ಮುಂದಕ್ಕೆ ನಿಂತ್ಕೊಳ್ಳೋದಲ್ಲಿ. ಉಮೇಶ್ ಅಣ್ಣಂಗೋ ಹೋಟ್ಲ್ ಉಮೇಶ್ ಅಣ್ಣಂಗೆ ಅಂತಾರೆ ಬೇಕು. ಅಂತಾರೆ ಅವರಿಗೆ ಅನ್ನದಾತರು. ನೋಡು ನೀನು ನೋಡು, ಉಮೇಶ್ ಅಣ್ಣನ ಮುಂದೆ, ಉಮೇಶ್ ಅಣ್ಣನ ಅಂಗಡಿ ಮುಂದೆ ಬೆಳಗ್ಗೆ ಹೋಟ್ಲಿಗೆ ಹಬ್ಬ ಕಡಿಮೆ ಅಂತ ಅಂದ್ರೆ 10ರಿಂದ 15 ಜನ ಟೀ ಕುಡಿತಾ ಕಾಫಿ ಕುಡಿತಾ ತಿಂಡಿ ತಿಂಡಿ ತಿನ್ಕೊಂಡು ಏನ್ ಜೋರಾಗಿ ಕುಂತಿರ್ತಾರ ಮಾತ್ಲಾಗೆ. ಹೂನಕ್ಕ, ನಿಜವಾಗ್ಲೂ ಕರೆಕ್ಟಾಗಿ ಹೇಳಿದೆ ನೋಡು. ಉಮೇಶ್ ಅಣ್ಣಂಗೆ ನಮ್ಮೂರಲ್ಲಿ ಹೋಟ್ಲಲ್ಲಿ ಆಗ ವ್ಯಾಪಾರ ಇಲ್ಲಿ ಯಾರಿಗೂ ಆಗಲ್ಲ. ಯಾಕಂದ್ರೆ ಉಮೇಶ್ ಅಣ್ಣನ ಹತ್ರ ಜನ ಸೇರ್ತಾರೆ, ಒಳ್ಳೊಳ್ಳೆ ಮಾತಾಡ್ಕೊಂಡು ಜನನ ಕಲೆ ಹಾಕ್ಬಿಡ್ತಾನೆ ನಮ್ಮ ಉಮೇಶ್ ಅಣ್ಣ. ಅಂತಿಂತ ಮಾತಿನ ಕಲೆ ಎಲ್ಲ ಉಮೇಶ್ ಅಣ್ಣನ ಹತ್ರ ಜನಗಳನ್ನ ಸೆಳೆದತ್ಲಾಗೆ ವ್ಯಾಪಾರ ಮಾಡಿಸ್ಬಿಡ್ತಾನೆ. ಕಮ್ಮಿ ಅಂತಂದ್ರು ಉಮೇಶ್ ಅಣ್ಣಂಗೆ ಇವತ್ತು 1200ರಿಂದ 1300 ರೂಪಾಯಿ 1400 ರೂಪಾಯಿ ತನಕ ವ್ಯಾಪಾರ ಆಗುತ್ತೆ. ಅದು ಎಲ್ಲ ಒಂದು ಖರ್ಚು ಕಳೆದು ಇನ್ನೇನೇ ಬೇಕು ಅತ್ಲಾಗೆ. ಜೀವನ ಮಾಡಕ್ಕೆ ಇನ್ನೇನ್ ಬೇಕು ಅಂತ ಹೇಳ್ತೀಯ. ಉಮೇಶ್ ಅಣ್ಣನೂ ಅಷ್ಟೇ ಭಾಳ ಬುದ್ಧಿವಂತ, ಭಾಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೆಂಡತಿ ಮಕ್ಕಳನ್ನ ಸಾಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಮಾತ್ರ ಯಾವುದೇ ಕೆಟ್ಟ ಚಟಗಳಿಲ್ಲ. ಬೇರೆಯವ್ರಿಗೆ ಮಾತ್ರ ಸಿಗರೇಟ್ ಸೇದಿಸ್ತಾನೆ, ಬೀಡಿ ಸೇದಿಸ್ತಾನೆ. ಮಾತ್ರ ಕಾಫಿ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾನಂತೆ. ಕಾಫಿ ಊಟ ತಿಂಡಿ ಇರ್ತಾವಲ್ಲ, ಭಾಳ ಚೆನ್ನಾಗಿ ಮಾಡ್ತಾನೆ ಅಂತ ಕೇಳಿದ್ವಿ ಕಣೆ. ನಾವೆಲ್ಲ ಒಂದ್ಸರಿ ಹೋಗಿ ಹೆಣ್ಮಕ್ಳುಗಳು ಬೋರ್ಡ್ ಉಮೇಶ್ ಅಣ್ಣನ ಹೋಟ್ಲಲ್ಲಿ ಹೋಗ್ಬಿಟ್ಟು ಟೀ ಕುಡ್ಕೊಂಬರ್ಬೇಕಣೆ. ಸರಿ ಸರಿ ಅಕ್ಕ. ಆಯ್ತು. ಹೆಂಗಿದ್ರು ಟೀ ಪುಡಿ ಕೊಟ್ಟಲ್ಲ, ಸಾಕು, ಅಷ್ಟೇ ಸಾಕು. ರಾಗಿ ಹಿಟ್ಟು ಒಂದ್ ಬಟ್ಲೆ ಏನತ್ಲಾಗ ಒಂದ್ ಬಟ್ಲೆ ಏನು ಸಾಲಲ್ಲ, ಇನ್ನೊಂದ್ ಬಟ್ಲು ಬೇಕಾಗುತ್ತೆ. ಇನ್ನೊಂದು ಸಂಜೆನ ಹತ್ರ ಬಂದು ಇಸ್ಕೊಂಡು ಹೋಗ್ತೀನಿ. ಈಗ ಅನ್ನ ಮಾಡ್ಕೊಂಡು ಊಟ ಮಾಡ್ತೀನಿ, ಆಮೇಲೆ ಒಂದ್ ಬಟ್ಲು ಅಲ್ಲಿ ಸೊಪ್ಪು ಒಂದ್ ಲೋಟದಲ್ಲಿ ಸಾಂಬಾರ್ ತಂದು ಕೊಡ್ತೀನಿ. ಸಂಜೆನೆ ಇಟ್ಕೊಡಿ ಅಂತ ಬಿಡತ್ಲಾಗೆ. ಹಿಟ್ಟು ಈಗ ನಾ ಬೇಡ, ಹೆಂಗ ಏನೋ ಮಾಡ್ತೀನಿ ಅನ್ನ ಮಾಡ್ಕೊಂಡು ಸಂಜೆಗೆ ಇಟ್ಕೊಡೋದು ಮರಿಬೇಡ ಕಣಕ್ಕ. ಸಂಜೆ ನಾನು ನಿನಗೆ ಮತ್ತೊಂದ್ಸರಿ ಬರ್ತೀನಿ. ಏ ಇರ ಕುತ್ಕೊಳ್ಳೆ ಅತ್ಲಾಗೆ, ಕೊಡ್ತೀನಿ ಅತ್ಲಾಗೆ ಅಂತಂದ್ರೆ ಹೋಗ್ತಾಳಂತೆ. ಏ ಇರ್ಲಿ ಬಿಡಕ್ಕ ಅತ್ಲಾಗೆ, ಇರ್ಲಿ ಬಿಡತ್ಲಾಗೆ, ಅನ್ನ ಮಾಡ್ಕೊಂಡು ಊಟ ಮಾಡ್ತೀನಿ, ಸಂಜೆ ಆದ್ಮೇಲೆ ಬೇಕಾದ್ರೆ ತಂದು ಕೊಡುವಂತೆ.
ನೋಡಿದ್ರೆ ಹಾ ಭಾನುವಾರ ನೀವು ಇವತ್ತು ಚಿಕನ್ ಮಟನ್ ಮಾಡ್ತಿದ್ರೆ ಸ್ವಲ್ಪ ಹುಷಾರಾಗಿರ್ರಿ. ಜಾಸ್ತಿ ತಿಂದ್ರೆ ಮತ್ತೆ ಆಮೇಲೆ ಬೇದಿ ಆಗೋ ಸಾಧ್ಯತೆ ಇರುತ್ತೆ. ಈ ಬಿಸಿಲುಗಾಲದಲ್ಲಿ ನೀವು ಸೊಪ್ಪು ಸದೆ, ಹುಳಿ ಮಜ್ಜಿಗೆ ಮೊಸರು ಅನ್ಕೊಂಡೆ ಊಟ ಮಾಡ್ಕೊಂಡಿರ್ರಿ. ಸಿಕ್ಕಾಪಟ್ಟೆ ಮಸಾಲ ಪದಾರ್ಥಗಳು ತಿಂದ್ರೆ ಆಮೇಲೆ ನೋಡ್ರಿ, ಬಾತ್ರೂಮ್ ಓಡಾಡ್ಬೇಕಾಗತ್ತೆ ನೀವು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಮರಿಬೇಡ್ರಿ. ಇನ್ನೂ ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಒಂಚೂರು ಹೆಣ್ಮಕ್ಳು ಮಾತಿಗೆ ಬೆಲೆ ಕೊಡ್ರಿ. ಯಾಕೆ ಹೇಳ್ರಿ, ನಾವು ಹೆಣ್ಮಕ್ಳು. ಹಂಗಾಗಿ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ ಕೇಳಿಲ್ವೇ? ಹಂಗಾಗಿ ನಮ್ಮ ಮಾತಿಗೆ ಒಂಚೂರು ಬೆಲೆ ಕೊಟ್ಟು ನೀವು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮಾಡ್ತಾರೆ ಬಿಡಕ್ಕ. ನಮ್ಮ ಮಲ್ನಾಡು ಮಕ್ಕಳು, Malnad maga ಯೂಟ್ಯೂಬ್ ಚಾನಲ್ನ ನಮ್ಮ ಕರ್ನಾಟಕದ ಮಕ್ಕಳು ಮಾಡೇ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ.